ಯಾವುದೋ ಒಂದು ಪುಟ್ಟ ಬಾಡಿಗೆ ಮನೇಲಿ ಇದ್ವಿ. ಪೊಲೀಸ್ ಅವರು ತನಿಖೆಗೆ ಅಂತ ಮನೆಗ್ ಬಂದ್ರು. ಆದ್ರೆ ಎಲ್ಲಾ ಮನೆ ಓನರ್ ನೋಡಿ ಅವ್ರಿಗೂ ಪಾಪ ಗಾಬರಿಯಾಗಿ ಇವತ್ತು ಮನೆ ಬಿಡ್ಸಿದಾರೆ. ಬೇರೆ ಎಲ್ಲೂ ಯಾರು ಬಾಡಿಗೆ ಮನೆ ಕೊಡ್ತಾ ಇಲ್ಲ.
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈಗ ವಿಡಿಯೋ ಈಗ ನೋಡ್ಕೊಂಬಂದ್ರಲ್ಲ, ಏನಾಗಿತ್ತು ಅಂತಂದ ನೋಡಿ. ಸಮೀರ್ ಅವರು ಈಗ ವಿಚಾರಣೆ ಬಳಿಕ ಮನೆಗೆ ಬಂದಿದ್ದಾರೆ. ನೋಡಿ, ಮನೆಗೆ ಬಂದರೂ ಕೂಡ ಮನೇನ ಓನರು ಖಾಲಿ ಮಾಡಿಸ್ಬಿಟ್ಟಿದ್ದಾರೆ. ಇಲ್ಲೇ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಿಯರ್ ಬೈ ಬನ್ನೇರ್ಘಟ್ಟ ರೋಡಲ್ಲಿ ಒಂದು ಏನೋ ಸಕಲವಾರ ಅಂತ ಒಂದು ಹಳ್ಳಿ ಥರ ಬರುತ್ತೆ ಒಂದು ಏರಿಯಾ. ಹುಳಿಮಾವಿಂದ ನೆಕ್ಸ್ಟ್ ಗೊಟ್ಟಿಗೆರೆ ಆದಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಏರಿಯಾ ಅದಷ್ಟೇ, ಸಣ್ಣ ಪುಟ್ಟ ಏರಿಯಾಗಳು. ಅಲ್ಲಿ ಬಾಡಿಗೆ ಮನೇಲಿ ಇದ್ರು ಅಂತ ಕೂಡ ಸಮೀರ್ ಅವರು ಹೇಳ್ತಾ ಇರೋದು. ಬಟ್ ಆದರೂ ಕೂಡ ಈ ಬಾಡಿಗೆ ಮನೇಲಿ ಏನೋ ಸಣ್ಣ ಪುಟ್ಟ ಮನೇಲಿ ಇದ್ದಂಥ ನಾವು ಈಗ ಮನೆ ಓನರ್ ಬಾಡಿಗೆನೇ ಕೊಡ್ತಾ ಇಲ್ಲ. ನೋಡಿ, ಮನೆ ಓನರ್ ಬಾಡಿಗೆನೇ ಕೊಡ್ತಾ ಇಲ್ಲದವರು ಆ ಮಟ್ಟಕ್ಕೆ ಒಂದು ವಿಷಯ ಹೊಂಟೋಗಿದೆ ಅಂದರೆ ನೋಡಿ, ನಮ್ಮ ಸಮೀರ್ ಅವರು ಎಷ್ಟು ಫೇಮಸ್ ಆಗಿದ್ರು ಹಿಂದೆ ಎಲ್ಲ ನೀವು ನೋಡ್ತಾ ಇರ್ಬೋದು. ಸೌಜನ್ಯ ಕೇಸಲ್ಲಂತೂ ಅವರು ಎಷ್ಟೆಷ್ಟೆಲ್ಲ ಒಬ್ಬ ಹೆಣ್ಣು ಮಕ್ಕಳ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ಈ ರೀತಿ ಆಗೋಯ್ತಾ ಅವ್ರಿಗೆ ಅಂತ ಕೂಡ ಒಂದು ವಿಷಯನ ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇದೇ ರೀತಿ ನಮ್ಮ ಚಾನಲ್ಗೂ ಕೂಡ ತುಂಬ ಬೆಂಬಲ ಸಿಕ್ಕಷ್ಟೇ, ತೃಪ್ತಿ ಸಿಗುತ್ತಷ್ಟೇ. ಸ್ನೇಹಿತರೆ ನೋಡಿ, ಸಮೀರ್ ಅವ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ನೋಡಿ, ಸಮೀರ್ ಅವರು ತುಂಬ ಒಳ್ಳೆ ವ್ಯಕ್ತಿ. ನೋಡಿ, ಒಬ್ಬ ಹೆಣ್ಣು ಮಕ್ಕಳ ಬಗ್ಗೆ ನಮ್ಮ ಕನ್ನಡದವರಾಗಿ ಧ್ವನಿ ಎತ್ತಿದ್ದಾರೆ ಅಂತಂದರೆ ಅದು ನಿಜಕ್ಕೂ ಒಂಥರ ಒಳ್ಳೆ ವಿಷಯನೇ, ಇಲ್ಲ ಅಂತಲ್ಲ. ಆದರೆ ನೋಡಿ, ಏನು ಯಾರು ಶಾಪನೋ ಏನೋ ಗೊತ್ತಿಲ್ಲ. ನೋಡಿ, ಈಗ ಮೀಡಿಯಾದವ್ರ ಬಗ್ಗೆನೂ ಕೂಡ ತುಂಬ ಅವರು ಕೂಡ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಮೀಡಿಯಾದವರು ಕೆಲವು ಕಚಡ ಮೀಡಿಯಾಗಳು ಈ ರೀತಿ ಎಲ್ಲ ಮಾಡಿದ್ರು ನಮಗೆ. ಅಂದರೆ ಈ ರೀತಿ ಎಲ್ಲ ಇಲ್ಲದೆ ಇರೋದೆಲ್ಲ ಸುಳ್ಳು ಸುದ್ದಿ ಹಬ್ಬಿಸಿ ಈ ರೀತಿ ಮಾಡಿರ್ತಕ್ಕಂಥದ್ದೇ ಅವ್ರಿಗೆ ಒಂದು ಶಾಪ ಆಗೋಯ್ತು. ನೋಡಿ ಹೇಗೆಲ್ಲ ಅಂದರೆ ಮೀಡಿಯಾದಿಂದ ಅವ್ರಿಗೆ ಈ ರೀತಿ ಆಯಿತು ಅಂತ ಅನ್ನೋದಕ್ಕೆ ಅವರು ನೋಡಿ ಏನಂತ ಹೇಳ್ಬೋದು ಅಂತಂದರೆ, ಈಗ ಮನೆ ಬಾಡಿಗೆನೇ ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ. ನೋಡಿ, ಮನೆ ಬಾಡಿಗೆ ಸಿಗ್ತಾ ಇಲ್ಲ ಅಂತ ಇಷ್ಟೊಂದು ವೀಡಿಯೋ ಮಾಡಿ ಅವರು ಕೂಡ ಹಾಕಿದ್ದಾರೆ ಅವ್ರದ್ದೇ ಒಂದು ಪೋಸ್ಟಲ್ಲಿ. ಯಾಕೆ ಅಂತಂದರೆ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಕೂಡ ಹಾಕಿದ್ದಾರೆ. ಇನ್ನೊಂದೇನಂತಂದರೆ, ದಯವಿಟ್ಟು ಮನೆ ಬಾಡಿಗೆ ಅಂತಲ್ಲ, ದಯವಿಟ್ಟು ಮನೆ ಬಾಡಿಗೆ ಕೊಡಿ ಅವ್ರಿಗೆ. ನಾನು ಕೂಡ ಮನೆ ಓನರ್ಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮನೆ ಬಾಡಿಗೆಯನ್ನು ದಯವಿಟ್ಟು ಕೊಡಿ. ಯಾಕೆಂದರೆ ಅವ್ರೇನೋ ತಪ್ಪಿತಸ್ಥರಲ್ಲ, ಅವ್ರೇನು ಆರೋಪಿನೂ ಅಲ್ಲ, ಅವ್ರು ಯಾವ ತಪ್ಪು ಮಾಡಿಲ್ಲ. ದಯವಿಟ್ಟು ಮನೆ ಬಾಡಿಗೆನ ಕೊಡಿ ಅಂತ ಕೂಡ ಕೇಳ್ಕೊತೀನಿ. ಸೊ ಇದು ಸಮೀರ್ ಅವ್ರ ಪರ ಏನು ನಾನು ವೀಡಿಯೋ ಮಾಡ್ತಾ ಇಲ್ಲ. ಯಾಕೆಂದರೆ ಸಮೀರ್ ಅವರು ಒಂದು ಸುದ್ದಿ ಏನು ವೈರಲ್ ಆಗಿತ್ತು ನಿನ್ನೆ, ಅದನ್ನು ನಿಮ್ಮ ಜನಗಳಿಗೆ ಎಲ್ಲರಿಗೂ ಕೂಡ ತಿಳಿಸೋದಕ್ಕೆ ಬಂದಿದ್ದೀನಿ ಅಷ್ಟೇ. ನೋಡಿ, ದಯವಿಟ್ಟು ಮನೆ ಬಾಡಿಗೆ ಸಿಗದೇ ಇರುವಷ್ಟು ಅಷ್ಟು ಕೆಟ್ಟವರಲ್ಲ. ಮತ್ತು ಮನೇಲಿ ಯಾವುದೇ ಕಳ್ತನ ಮಾಡಿಲ್ಲ ಎಲ್ಲೂ ಹೋಗಿ ಅವರು. ಏನು ಒಬ್ಬ ಮನೇಲಿ ಹೋಗಿ, ಒಬ್ಬ ಓನರ್ ಮನೇಲಿ ಹೋಗಿ ದರೋಡೆ ಮಾಡೋದಾಗ್ಲಿ, ಬೆಂಗಳೂರಲ್ಲೇ ಒಬ್ಬ ಕಳ್ಳನಾಗಿ ಎಲ್ಲೂ ಬದುಕ್ತಾ ಇಲ್ಲ, ಇಲ್ಲೇ ಇದ್ಕೊಂಡು ಬದುಕ್ತಾ ಇರೋದವರು. ನೋಡಿ, ಬೆಂಗಳೂರಲ್ಲೇ ಸ್ವಂತ ದುಡ್ಡು ಮೇಲೆ ಬದುಕ್ತಾ ಇರೋದ್ರಿಂದ ದಯವಿಟ್ಟು ಯಾರು ನೋಡಿ, ಕೆಲವರೆಲ್ಲ ದೇವ್ರ ವಿಷಯದಲ್ಲಂತೂ ಮಂಜುನಾಥ ಸ್ವಾಮಿ ಕೃಪೆಯಲ್ಲಂತೂ ತುಂಬ ಬೇಜಾರು ಮಾಡ್ಕೋಬೋದು ಈ ವಿಡಿಯೋ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಇಂಥವ್ನಿಗೆ ಯಾಕೆ ಮನೆ ಕೊಡಬೇಕು, ಇಂಥವ್ನಿಗೆ ಜೈಲೇ ಗತಿ ಅಂತೆಲ್ಲ ನೀವು ಕೂಡ ಎಷ್ಟೋ ಜನ ಕಾಮೆಂಟ್ ಮಾಡ್ತೀರಾ. ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ಯಾಕೆ ಅಂತಂದರೆ ಅವನು ಕೂಡ ಸಮೀರ್ ಅನ್ನೋನು ಇನ್ನೂ ಚಿಕ್ಕ ವಯಸ್ಸು ಅಂತ ನಾನು ಅಂದ್ಕೊಂಡಿದ್ದೀನಿ ನಾನು. ಯಾಕೆಂತಂದರೆ ಚಿಕ್ಕ ವಯಸ್ಸಲ್ಲೂ ಕೂಡ ಎಷ್ಟೋ ಜನ ನೋಡಿ ಹೆಣ್ಣು ಮಕ್ಕಳ ಬಗ್ಗೆ ನಮ್ಮ ಯುವಕರಿಗಂತೂ ಇಂಥ ಸ್ಥಿತಿ ಯುವಕರಿಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಬರ್ತಾ ಇರುತ್ತೆ. ನಮ್ಮ ಯುವಕರಿಗಂತೂ ಅದರಲ್ಲೂ ಸಮೀರ್ ಅವ್ರಿಗೆ ಬಂದಿರತಕ್ಕಂಥದ್ದು ತುಂಬ ಕನ್ಫ್ಯೂಷನ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಕನ್ಫ್ಯೂಷನ್ ಅನ್ನೋದಕ್ಕಿಂತ ತುಂಬ ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಇಂಥ ವಿಷಯದಲ್ಲಿ ತುಂಬ ಎಡಿಟಿಂಗ್ ಮಾಡಿ ಅದನ್ನು ಹಾಕಬೇಕು ಅಂತಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಯಾವುದೇ ತರಕಂತ ಯೂಟ್ಯೂಬಿಂದ ಯಾವ ದುಡ್ಡೇ ಆಗಲಿ ಇನ್ನೊಂದೇ ಆಗಲಿ ಯಾವುದೇ ದುಡ್ಡು ಬಂದಿಲ್ಲ ಅಂತಲೂ ಕೂಡ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಸ್ನೇಹಿತರೆ, ಎಲ್ಲರಿಗೂ ಕೂಡ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆ ಅಂತಂದರೆ ಇಂಥ ವಿಡಿಯೋ ನಮ್ಮ ಸಮೀರ್ ಅವ್ರಿಗೆ ಈಗ ನೋಡಿ, ಬೆಂಗಳೂರಲ್ಲಿ ಮನೆ ಬಾಡಿಗೆ ಮಾತ್ರ ಅಲ್ಲ, ಅವರ ಒಂದು ಈಗ ನೋಡಿ ಅವರ ಒಂದು ಮಾನ ಮರ್ಯಾದೆ ಅಂತ ನಾವೇನು ಕರಿತೀವಿ, ಅದಕ್ಕೂ ಕೂಡ ಈಗ ಅವ್ರಿಗೂ ಒಂದು ಕುತ್ತು ಬಿದ್ದುಬಿಟ್ಟಿದೆ. ನೋಡಿ, ಅವ್ರ ಮನೆತನಕ್ಕೆ ಅವ್ರ ಮನೆ ತಂದವರು, ಅವರ ಸಂಬಂಧಿಕರೆಲ್ಲ ಎಷ್ಟೋ ಜನ ಅವ್ರನ್ನೂ ಕೂಡ ಬೈಬೋದು, ಏನೋ ಹೀಯಾಳಿಸ್ಬೋದು, ಇದೇ ರೀತಿ ನಿನಗೆ ಇದು ಬೇಕಿತ್ತ, ನಿನಗೆ ಯಾಕೆ ಈ ರೀತಿ ಮಾಡ್ಕೊಂಡಿದ್ಯಾ ಅಂತ ಕೂಡ ಎಷ್ಟೋ ಜನ ಬೈತಾರೆ ಈಗ. ಯಾಕೆ ಅಂತಂದರೆ ಆ ರೀತಿ ಈಗ ಆಗಿದೆ ಈಗ ಸ್ನೇಹಿತರೆ. ದಯವಿಟ್ಟು ಯಾರೇ ಆಗಲಿ, ನಾನು ಈಗ ನನ್ನ ಒಂದು ಸಜೆಷನ್ಸ್ ಏನಂತಂದರೆ, ಈಗ ಮನೆ ಬಾಡಿಗೆ ಸಿಗ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು PG ಹಾಸ್ಟೆಲ್ಗಳಲ್ಲಾದರೂ ಹೋಗಿ ಉಳ್ಕೋಬೋದು. ನೋಡಿ, ಅವ್ರ ತಾಯಿಗೂ ಕೂಡ ಮನೆ ಸಿಗ್ತಾ ಇಲ್ಲದೆ ಇರೋದ್ರಿಂದ ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕುತ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಂತವರು. ನೋಡಿ, ಎಲ್ಲಿ ಬೆಂಗಳೂರಲ್ಲಿ ಈಗ ಎಲ್ಲಿ ಇಲ್ಲಿ ಮಲ್ಕೋಕೊಂದು ಜಾಗ ಸಿಗಲ್ಲ ಅಂತಂದರೆ ನೀವೇ ನೋಡ್ತಾ ಇರ್ತೀರ, ಒಂದು ಸೊಳ್ಳೆಗಳ ಕಾಟ ಆಗಲಿ, ತಿಗಣೆಗಳ ಕಾಟ ಆಗಲಿ, ಎಲ್ಲಾದರೂ ಒಂದು ನೋಡಿ ಒಂದು ಮೋರಿ ಹತ್ರ ಎಲ್ಲ ಒಂದು ಮಲ್ಕೋತೀನಿ, ಎಲ್ಲ ಒಂದು ಜಾಗ ಖಾಲಿ ಸೈಟಲ್ಲಿ ಮಲ್ಕೋತೀನಿ ಅಂದರೆ ಅದು ಒಂದು ನಾಯಿಗಳ ಕಾಟ ಆಗಲಿ ಏನಾದರೂ ಒಂದು ಇದ್ದೇ ಇರುತ್ತೆ. ಆದರೆ ಆ ರೀತಿ ಆಗೋದು ಬೇಡ. ನೋಡಿ, ಸಮೀರ್ ಅವರು ಹೇಳ್ಕೊತಾ ಇರೋ ಒಂದು ವಿಷಯ ಏನಂತಂದರೆ, ನಮ್ಮ ತಾಯಿ ನಾವು ಅಲ್ಲಿ ಇಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಮಲ್ಕೊಂಡು ಕಾಲ ಕಳೀತಾ ಇದೀವಿ, ಮನೆ ಬಾಡಿಗೆ ಅಂತೂ ಸಿಗ್ತಾ ಇಲ್ಲ, ಇರೋ ಮನೆಯೂ ಕೂಡ ಓನರ್ ಕೂಡ ಮನೆ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡಿ. ನೋಡಿ, ಒಂದು ಹೆಣ್ಣು ಮಕ್ಕಳು ಅಂತಂದರೆ ಸೌಜನ್ಯ ಪರ ಧ್ವನಿ ಎತ್ತಿದ್ದೆ ಅವ್ರಿಗೆ ಮುಳುವಾಗೋಯ್ತು, ತಪ್ಪಾಗೋಯ್ತು ಅಂತಂದರೆ ಏನರ್ಥ ನೋಡಿ. ಅಂದರೆ ಸೌಜನ್ಯ ಪರ ಧ್ವನಿ ಎತ್ತಿದ್ದಂತೂ ಒಬ್ಬ ಯುವಕನಾಗಿ ಎತ್ತಿದ್ದಂತೂ ಸರಿನೇ. ಯುವಕರಲ್ಲಿ ಒಂದು ಆವೇಶ, ಕಾಮ, ಕ್ರೋಧ, ಮದ, ಮತ್ಸರ ಎಲ್ಲ ಕೂಡ ಇದ್ದೇ ಇರುತ್ತೆ. ಅದೆಲ್ಲ ನಮಗೂ ನಿಮಗೂ ಎಲ್ಲರೂ ಕೂಡ ಗೊತ್ತಿರುವಂಥ ವಿಷಯನೇ. ಆದರೂ ಕೂಡ ಸಮೀರ್ ಅವರ ವಿಷಯದಲ್ಲಂತೂ ದಯವಿಟ್ಟು ಇದಂತೂ ತುಂಬ ಕಷ್ಟಕರವಾದ ವಿಷಯ. ಯಾಕಾದರೂ ಇವ್ರಿಗೂ ಇದನ್ನ ಧ್ವನಿ ಎತ್ತಿದ್ರೆ ಇದ್ರ ಪರ ಅಂತ ಅವ್ರಿಗೂ ಕೂಡ ಅನ್ಸ್ಬಿಟ್ಟಿರುತ್ತೆ. ಬಟ್ ಆದರೂ ಕೂಡ ದಯವಿಟ್ಟು ಮನೆ ಬಾಡಿಗೆ ಓನರ್ಗಳಲ್ಲಿ ನಾನು ಕೇಳೋದಿಷ್ಟೇ, ದಯವಿಟ್ಟು ಯಾರಾದರೂ ಇದ್ದರೆ ಅವ್ರು ಕೊಡಿ. ದಯವಿಟ್ಟು ಈ ರೀತಿ ಎಲ್ಲ ನಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನಮ್ಮ ಕರ್ನಾಟಕದಲ್ಲೇ ಧ್ವನಿ ಎತ್ತಿದ ಮೊದಲನೇ ಯುವಕ ಅಂತ ಹೇಳ್ಬೋದು ಇವ್ರ ಬಗ್ಗೆ. ಸುಮ್ಮನೆ ಅಂತಲ್ಲ, ಸುಮ್ಮನೆ ನಾನಿಲ್ಲಿ ಏನೋ ಒಂದು ಪ್ರಮೋಷನ್ಗೋಸ್ಕರ ಏನು ಯಾವುದೇ ರೀತಿ ವಿಡಿಯೋ ಮಾಡಿಲ್ಲ. ಅವ್ರು ನೋಡಿ, ಅವರ ಒಂದು ಧೈರ್ಯ ಮೆಚ್ಚಲೇಬೇಕು. ಯಾಕೆ ಅಂತಂದರೆ ನಮ್ಮ ಕರ್ನಾಟಕದಲ್ಲಂತೂ ತುಂಬ ಎಲ್ಲರೂ ಕೂಡ ಈಗ ಗಮನಿಸ್ತಾ ಇರ್ತಕ್ಕಂಥ ವಿಷಯ ಇದೇನೆ. ಸೌಜನ್ಯ ಕೇಸ್ ಬಗ್ಗೆ ತುಂಬ ತುಂಬ ಎಷ್ಟು ದರ್ಶನ್ ಸರ್ ಅಭಿಮಾನಿಗಳಂತೂ ತುಂಬ ರೊಚ್ಚಿಗೆದ್ದಿದ್ದಾರೆ. ಈ ಸೌಜನ್ಯ ಪರ ಕೇಸ್ ಬಗ್ಗೆ ನೀವು ಧ್ವನಿ ಎತ್ತಿಲ್ಲ, ನಮ್ಮ ದರ್ಶನ್ ಸರ್ ಬಗ್ಗೆ ಮಾತ್ರ ಈ ರೀತಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಈ ರೀತಿ ಜೈಲಿಗೆಲ್ಲ ಹಾಕ್ಸ್ಬಿಟ್ರಿ. ಸೌಜನ್ಯ ಕೇಸ್ ಬಗ್ಗೆ ಒಂದು ಸ್ವಲ್ಪನೂ ನೀವು ಮಾತಾಡ್ತಾ ಇಲ್ಲ ನ್ಯೂಸ್ ಚಾನಲ್ ಅಂತ ನ್ಯೂಸ್ ಚಾನಲ್ ವಿರೋಧನೂ ಕೂಡ ತುಂಬ ವ್ಯಕ್ತಪಡಿಸ್ತಾ ಇದ್ದಾರೆ ಎಲ್ಲರೂ ಕೂಡ. ಆದರೂ ಕೂಡ ಈಗ ಸಮೀರ್ ಅವರ ಒಂದು ಕಷ್ಟವನ್ನು ಕೂಡ ಈಗ ಅರ್ಥ ಮಾಡ್ಕೋಬೇಕು. ನೋಡಿ, ಅವನು ಕೂಡ ಒಬ್ಬ ಹುಡುಗ ಬದುಕಬೇಕು, ಒಂದು ಇನ್ನು ಈಗ ಯುವಕ ವ್ಯವಸ್ಥೆಯಲ್ಲಿರ್ತಕ್ಕಂಥ, ಈಗ ಕಾಲೇಜನ್ನು ದಾಟಿ ಬಂದಿರತಕ್ಕಂಥ ಯುವಕ, ಅವನು ಕೂಡ ಏನೋ ಒಂದು ಜಾಬ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬದುಕಲೇಬೇಕು. ದಯವಿಟ್ಟು ಯಾರು ಕೂಡ ಅಷ್ಟೇ, ಯಾರು ಕೂಡ ಅವನನ್ನು ತಿರಸ್ಕಾರ ಮಾಡಬೇಡಿ, ಸ್ವೀಕರಿಸಿ. ಅವನಿಗೂ ಕೂಡ ಅಭಿಮಾನಿಗಳು ಮುಂದೆ ಬರ್ತಾರೆ, ಈಗಿಲ್ಲ ಅಂದ್ರೂ ಕೂಡ ಮುಂದೆ ಬಂದೇ ಬರ್ತಾರೆ. ಯಾಕೆ ಅಂತಂದರೆ ನೋಡಿ, ನಮ್ಮ ಕಾಲ ಅಂತಕ್ಕಂಥದ್ದು ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂತಂದರೆ ನೋಡಿ, ಹಿಂಗೆ ಈಗ ಹಿಂದೆ ಹೇಗಿತ್ತು ಕಾಲ, ಮುಂದೆ ಹೇಗಾಯಿತು. ಈಗ ನೋಡಿ, ಅವರು ಸಹ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಹೇಗಿದ್ದರು, ವಿಡಿಯೋ ಮಾಡಾದ್ಮೇಲೆ ಯಾವ ರೀತಿ ನೋಡಿ ವೈರಲ್ ಆದರು, ವೈರಲ್ ಆದಮೇಲೆ ನೆಕ್ಸ್ಟು ಅವರು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ, ನೆಕ್ಸ್ಟು ಕೋರ್ಟ್ ಮೆಟ್ಲತ್ತಿ ಎಲ್ಲಿಗೆಲ್ಲ ಹೋಗ್ಬೇಕಾಗಿ ಬಂತು. ಆದರೂ ಕೂಡ ಅದರಿಂದನೂ ಕೂಡ ಅವರು ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿದ್ದಾರೆ. ನೋಡಿ, ಅವ್ರಿಗೆ ಯಾವ ದುಡ್ಡು ಬಂದಿಲ್ಲ, ಯಾವ ದೇಶದ ಯಾವ ಕಂಟ್ರಿಯಿಂದನೂ ದುಡ್ಡು ಬಂದಿಲ್ಲ ಅಂತ ಕೂಡ ಒಂದು ಸ್ಪಷ್ಟವಾದ ಒಂದು ವಿಷಯವನ್ನು ಕೊಡ್ಬೋದು ನಾನು ನಿಮಗೆ. ಯಾಕೆಂತಂದರೆ ಅದಕ್ಕೆ ನೀವು ಕೇಳ್ಬೋದು, ಸಾಕ್ಷಿಯಲ್ಲಿದೆ ನಿಮ್ಮ ಹತ್ರ, ಸೂಟ್ ಕೇಸ್ ಬಂದಿಲ್ಲ, ದುಡ್ಡು ಬಂದಿಲ್ಲ ಅವ್ರಿಗೆ ಅಂತ ಅನ್ನೋದಕ್ಕೆ ನಿಮ್ಗೆ ಏನು ಸಾಕ್ಷಿ? ನೋಡಿ, ಅವ್ರು ಮಾತಾಡೋ ಒಂದು ಮಾತೇ ಸಾಕ್ಷಿ. ನಿಜವಾಗ್ಲೂ ದುಡ್ಡೆಲ್ಲ ಯಾವುದು ಆ ರೀತಿ ಏನು ಬಂದಿಲ್ಲ. ದುಡ್ಡು ಬಂದಿರೋದಾದರೆ ಅವರು ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರ ಬಂಗ್ಲೆ ಕಟ್ಟಿ ಬೆಂಗಳೂರಲ್ಲೇ ಬಂಗ್ಲೆನ ತಗೊಂಡು ಅಲ್ಲೇ ಜೀವನ ಮಾಡ್ತಿದ್ರು. ಯಾವುದೇ ರೀತಿ ದುಡ್ಡು ಬಂದಿಲ್ಲ ಅಂತ ಕೂಡ ವಿಡಿಯೋನ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಸೌಜನ್ಯ ಪರ ಅಂತಲ್ಲ, Dharmasthala ದ ಒಂದು ವಿಷಯ ಏನಿದೆ ಅದನ್ನು ಒಂದು ಸೈಡಿಗೆ ಬದಿಗೊತ್ತಿ ದಯವಿಟ್ಟು ಅವ್ರಿಗೆ ಏನಿದೆ ಒಂದು ಅವಕಾಶಗಳನ್ನ ಕೊಡ್ತಾ ಬನ್ನಿ. ಅವರನ್ನು ಕೂಡ ನಮ್ಮ ಕನ್ನಡಿಗರು ಬೆಳೆಸ್ತಾ ಬನ್ನಿ. ಯಾಕೆಂತಂದರೆ ಸಮೀರ್ ಅವರ ವಿಷಯದಲ್ಲಂತೂ ದಯವಿಟ್ಟು ಯಾರು ಕೂಡ ಒಂದು ವಿರೋಧವನ್ನು ವ್ಯಕ್ತಪಡಿಸಬೇಡಿ. ಸಮೀರ್ ಅವರು ಈಗಲೇ ಕೂಡ ನಾವು ಎಷ್ಟು ಹಿಂದೆ ಎಲ್ಲ ಎಷ್ಟು ವೈರಲ್ ಆಗಿದ್ರು, ವಿಡಿಯೋ ಮಾಡಿದರು, ಮತ್ತು ವಿಡಿಯೋ ಮಾಡೋದಕ್ಕೂ ಮುಂಚೆ ಎಲ್ಲ ಏನೇನೆಲ್ಲ ಅದು ವಿಷಯವನ್ನು ಕಲೆಕ್ಟ್ ಮಾಡಿದ್ರು ಅವರು. ನೋಡಿ, ಒಂದು ವಿಷಯವನ್ನು ಕಲೆಕ್ಟ್ ಮಾಡಬೇಕಾದ್ರೆ ಏನೇನೆಲ್ಲ ಹಾಕ್ತಾರೆ, ಅದಕ್ಕೆ ನಾವು ಉಪ್ಪು ಖಾರ ಹುಳಿ ಬೆರೆಸಿ ಏನೇನೆಲ್ಲ ಎಡಿಟಿಂಗ್ ಮಾಡಾಕ್ತಾರೆ ಅದನ್ನೆಲ್ಲ ಬಟ್ ಬದಿಗೊತ್ತಿ ಒಂದು AI technology ಮೂಲಕ ಒಂದು ವಿಡಿಯೋ ಮಾಡ್ಕೊಂಡು ಬಂದಿದ್ರು ಅಂತ ಕೂಡ ಎಷ್ಟೋ ಜನ ಮಾಡಿದ್ರು. ಬಟ್ AI technology ಯಾರು ತಾನೇ ಮಾಡ್ತಾ ಇಲ್ಲ, ಸಮೀರ್ ಅವ್ರು ಮಾತ್ರ ಅಲ್ಲ, ತುಂಬ ಜನ ಮಾಡ್ತಾ ಇದ್ದಾರೆ. ನೋಡಿ, AI technology ವಿಡಿಯೋಗಳನ್ನು ಈಗ ಎಲ್ಲರೂ ಕೂಡ ಮಾಡ್ತಾ ಇರೋದ್ರಿಂದ ಒಂದು ಸುಳ್ಳು ಸುದ್ದಿಯನ್ನು ಕೂಡ ತುಂಬ ಜನ ಹಬ್ಬಿಸ್ತಾ ಇದ್ದಾರೆ. ಬಟ್ ಅವ್ರು ಸಮೀರ್ ಅವರೇನು ಸುಳ್ಳು ಸುದ್ದಿ ಹಬ್ಸಿಲ್ಲ, ನಿಜನೇ ಸುದ್ದಿ ಅಂತ ಇರ್ತಕ್ಕಂಥದ್ದು ಒಂದು ಡೀಟೇಲ್ಸನ್ನು ಒಂದು ಏನು ಗೂಗಲಲ್ಲಾಗಲಿ, ಒಂದು ಏನಾರು ಒಂದು ಪುಸ್ತಕದಲ್ಲಾಗಲಿ ಏನು ಯಾವುದೇ ರೀತಿ ಕಲೆಕ್ಟ್ ಮಾಡಿ ಅದನ್ನು ಫುಲ್ಲು ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಒಂದು ಸ್ಕ್ರಿಪ್ಟ್ ಥರ ಬರ್ಕೊಂಡು ಅದನ್ನು ವೀಡಿಯೋ ಮೂಲಕ ತೋರಿಸಿದ್ದವರು ಸಮೀರು. ದಯವಿಟ್ಟು ಸಮೀರ್ ಅವ್ರಿಗೆ ಒಂದು ಅವಕಾಶ ಕೊಡಿ. ಬೆಂಗಳೂರಲ್ಲಿ ನೋಡಿ ಬಾಡಿಗೆ ಮನೆ ಸಿಗದೇ ಇರೋಷ್ಟು ಅವ್ರ ತಾಯಿ ಅವರು ಕಷ್ಟಪಡ್ತಾ ಇದ್ದಾರೆ ಅಂತಂದರೆ ಇದಕ್ಕೆ ಏನು ಮಾಡ್ಬೇಕು ಹೇಳಿ? ಆದರೂ ಕೂಡ ಆದ್ದರಿಂದ ದಯವಿಟ್ಟು ಯಾರು ಕೂಡ ತಿರಸ್ಕಾರ ಮಾಡೋಕೆ ಹೋಗ್ಬೇಡಿ. ಯಾರು ನಮ್ಮ ಕನ್ನಡಿಗರು ಏನಿರ್ತೀರಿ, ದಯವಿಟ್ಟು ಅವ್ರಿಗೂ ಒಂದು ಅವಕಾಶ ಕೊಡಿ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿರೋದು. ಎಷ್ಟೋ ಜನಕ್ಕೆ ಈ ವಿಡಿಯೋ ಬೇಜಾರಾಗುತ್ತೆ ನೋಡಿ. ಯಾಕೆ ಅಂತಂದರೆ ಸಮೀರ್ ಅವರ ವಿಡಿಯೋ ಮಾಡಿದ್ಯಾ ನೀನು, ಸಮೀರ್ ಅವರು ನಮ್ಮ ಹಿಂದೂ ವಿರೋಧಿ, ಅವನು ಬರೀ ಮುಸ್ಲಿಂ ಯುವಕ ಅವನು, ಅದರಿಂದ ಸಮೀರ್ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ಯಾ ಅಂತ ಕೂಡ ಎಷ್ಟೋ ಜನಕ್ಕೆ ಬೇಜಾರಾಗುತ್ತೆ. ದಯವಿಟ್ಟು ಆ ರೀತಿ ಚರ್ಚೆ ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಆ ಥರ ಚರ್ಚೆ ಎಲ್ಲ ಇಲ್ಲ ಇಲ್ಲಿ. ಆ ಉದ್ದೇಶದಿಂದ ನಾನು ವಿಡಿಯೋ ಮಾಡಿಲ್ಲ. ನೋಡಿ, ಸಮೀರ್ ಅವರು ಈಗಾಗಲೇ ಹಿಂದೆ ಎಲ್ಲ ಎಷ್ಟು ಕಷ್ಟ ಅನುಭವಿಸಿದ್ದಾರೆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಅಂತ ಅನ್ನೋದಕ್ಕೋಸ್ಕರ ಆ ಕಷ್ಟವನ್ನು ಈಗಲೂ ಕೂಡ ಮುಂದೆ ಅನುಭವಿಸೋದು ಬೇಡ. ಅವ್ರಿಗೆ ಏನಿದೆ ಒಂದು ಅವಕಾಶಗಳನ್ನ ಕೊಡ್ತಾ ಹೋಗಿ, ಮತ್ತೆ ಇನ್ನೊಂದು ಸ್ವಲ್ಪ ಅವರು ಏನೋ ಒಂದು ಅವರ ಒಂದು ಲೈಫಲ್ಲಿ ಚೇಂಜಸ್ ಆಗಲಿ ಅಂತ ಅದಕ್ಕೋಸ್ಕರ ವಿಡಿಯೋ ಮಾಡಬೇಕಾಗಿ ಬಂತು ಅಷ್ಟೇ, ಬೇರೆ ಇನ್ನೇನಿಲ್ಲ. ಆದರೂ ಕೂಡ ನೋಡಿ, ಸೌಜನ್ಯ ಪರ ಒಂದು ವಿಷಯವನ್ನು ಒಂದು ಸಣ್ಣ ವಿಷಯ ಅಂತಲ್ಲ, ತುಂಬ ಹಿಂದೆ ಎಷ್ಟೋ ವರ್ಷಗಳ ಹಿಂದೆ ಎಷ್ಟೋ ಒಂದು ಹೆಣಗಳನ್ನ ಊದಿಟ್ಟಾಕಿರೋದ್ರಿಂದ ಆ ಹೆಣಗಳನ್ನ ರಾಶಿಗಳು ಈ ರೀತಿ ಎಲ್ಲ Dharmasthala ದಲ್ಲಿ ಒಂದು ಕೃತ್ಯ ನಡೀತಾ ಇದೆ ಅಂತ ಏನೋ ಒಂದು ವಿಷಯಗಳನ್ನ ಎತ್ತಿದ್ದಕ್ಕೆ ಆ ವಿಷಯವನ್ನು ಈ ರೀತಿ ತೊಗೊಂಡೋಗ್ಬಿಟ್ಟಿದ್ದಾರೆ ಅಂತಂದರೆ ಆ ವಿಷಯ ಎತ್ತಿದ್ದೇ ಅವ್ರಿಗೆ ನೋಡಿ ಶಾಪ ಆಗೋಯ್ತು. ಅಂದರೆ ಮನೆ ಕಟ್ಟೋಕೆ ಅಲ್ಲಿ ನೋಡಿ ಸ್ವಂತ ಒಂದು ನಾವು ಮನೆ ಕಟ್ಟಿ ಒಂದು ಬದುಕಿ ಬಾಳ್ಬೇಕಂದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಲಕ್ಷ ದುಡಿಮೆ ಮಾಡಬೇಕು. ಆದರೆ ಇವ್ರಿಗೆ ಸ್ವಂತ ಈಗ ಬಾಡಿಗೆ ಮನೆಯೇ ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ. ಇದು ಎಲ್ಲೋ ಒಂದು ಇಲ್ಲೆಲ್ಲೋ ವಾಸವಾಗಿದ್ದಾರೆ. ಅದು ಅಲ್ಲದೆ ಇಲ್ಲಿ ಬೆಂಗಳೂರು, ಸ್ವಂತ ಬೆಂಗಳೂರಲ್ಲ, ಬೇರೆ ಯಾವುದೋ ಡಿಸ್ಟಿಕ್ ಅವರು ಅಂತೂ ಕೂಡ ಕೇಳ್ಪಟ್ಟೆ. ಸದ್ಯಕ್ಕಂತೂ ಅದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಇಲ್ಲಿ ಯಾವ ಸ್ವಂತ ಊರು ಯಾವುದು, ಇಲ್ಲಿ ಅವ್ರಿಗೆ ಬಾಡಿಗೆ ಮನೇಲಿ ಇರ್ತಕ್ಕಂಥದ್ದು ಅಂತ ಮಾತ್ರ ವಿಷಯ ಮಾತ್ರ ಕೇಳ್ಪಟ್ಟಿರೋದಷ್ಟೇ. ಆದರೂ ಕೂಡ ನೋಡಿ, ನಮ್ಮ ಯುವಕರಂತೂ ದಯವಿಟ್ಟು ಎಚ್ಚೆತ್ಕೊಳ್ಳಿ ಇಂಥ ವಿಷಯದಲ್ಲಿ. ನೋಡಿ, ದಯವಿಟ್ಟು ನೀವು ನಮ್ಮ ಯುವಕರಿಗಂತೂ ಸ್ಫೂರ್ತಿ ನೀಡೋದೇನಂತಂದರೆ, ಒಂದು ಸಂದೇಶ ಏನಂತಂದರೆ, ದಯವಿಟ್ಟು ನೀವು ಅಷ್ಟೇ ಒಂದು ಏನಾದರೂ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ತೀವಿ ಅಂದರೆ ತುಂಬ ಯೋಚನೆ ಮಾಡಿ ಮಾತಾಡಿ. ಸುಮ್ಮನೆ ಏನೇನೋ ನಾವು ನೋಡಿ ನಿಜ ಹೇಳಿದ್ರು ಒಂದೊಂದು ಸಲ ನಮಗೆ ಅದು ಶಾಪ ಆಗುತ್ತೆ. ಈಗ ಸಮೀರ್ ಅವರು ಏನೇನೋ ಸುಳ್ಳು ಸುದ್ದಿ ಹಬ್ಸಿದ್ದಾರೆ ಅಂತಲ್ಲ, ನಿಜನೇ ಹೇಳಿರೋದು. ಆದರೂ ಕೂಡ ನಿಜ ಹೇಳಿದ್ರು ಕೂಡ ನಮಗೆ ಅದು ಒಂಥರ ಯಾವ ರೀತಿ ಶಾಪ ಆಗ್ತಾ ಇದೆ ನೋಡಿ. ಅಂದರೆ ಮಂಜುನಾಥನ ಸ್ವಾಮಿ, ನಾವು Dharmasthala ದ ಮಂಜುನಾಥ ಸ್ವಾಮಿ ಅಂತ ಏನು ಕರಿತೀವಿ, ಅವರ ಶಾಪನೋ ಏನೋ ಗೊತ್ತಿಲ್ಲ. ಬಟ್ ಆದರೂ ಕೂಡ ದಯವಿಟ್ಟು ಇನ್ನೂ ಇದೇ ರೀತಿ ಏನು ಕೆಟ್ಟ ಕೆಟ್ಟ ಸುದ್ದಿಯನ್ನು ಹಬ್ಸೋಕೆ ಹೋಗ್ಬೇಡಿ ಸಮೀರ್ ಅವ್ರ ಬಗ್ಗೆ. ಸಮೀರ್ ಅವರಂತೂ ತುಂಬ ಒಳ್ಳೆ ವ್ಯಕ್ತಿ ಎಂದು ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಒಬ್ಬ ಹೆಣ್ಮಕ್ಳು ಬಗ್ಗೆ ಏನೋ ಮಾತಾಡಿದ್ದಾರೆ ನಮ್ಮ ಕನ್ನಡದಲ್ಲಿ ಅಂತ ಕೂಡ ಒಂದು ಹೆಮ್ಮೆ ಪಡ್ಬೋದಷ್ಟೇ. ಅದು ಬಿಟ್ಟು ದೇವ್ರ ಬಗ್ಗೆ ಮಾತ್ರ ತಪ್ಪಾಗಿ ಮಾತಾಡಬಾರ್ದಿತ್ತವರು ಬಿಡಿ. ತಪ್ಪಾಗಿ ಅಂತಂದರೆ ಏನೋ ಒಂದು ಕ್ಷಮೆ ಇರಲಿ ಅಂತ ಕೂಡ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ದೇವ್ರ ಬಗ್ಗೆ ನೋಡಿ, ದೇವ್ರ ಬಗ್ಗೆ ನಮಗೂ ಕೂಡ ಎಷ್ಟು ಅಭಿಮಾನ ಇರುತ್ತೆ. ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವರು ಧ್ವನಿ ಎತ್ತಿದ್ದಕ್ಕೆ ನಮ್ಮ ಹಿಂದೂ ಧರ್ಮದವರೆಲ್ಲ ಒಂದು ಇವತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಇವತ್ತು ಯಾರೇ ಆಗಲಿ, ಕಿರಿಕೀರ್ತಿ ಸರ್ ಆಗಲಿ, ಒಬ್ಬ ಯಾರು ಪುನೀತ್ ಕೆರೆಹಳ್ಳಿ ಅವರಾಗಲಿ, ಇವರೆಲ್ಲ ನಮ್ಮ ಅಜಿತ್ ಹನುಮಕ್ಕನವರಾಗಲಿ, ನ್ಯೂಸ್ ಚಾನಲ್ ಅವರು, ಅವರೆಲ್ಲರೂ ಕೂಡ ಅಷ್ಟೇ ಆಲ್ಮೋಸ್ಟು ಇದೇ ರೀತಿ ಬಂದವರು. ಯಾಕೆಂದರೆ ದೇವ್ರ ಬಗ್ಗೆ, ಧರ್ಮದ ಬಗ್ಗೆ ಒಂದು ಅಭಿಮಾನವನ್ನು ಇಟ್ಕೊಂಡು ಬಂದವರು. ಇವತ್ತು ಆ ಅಭಿಮಾನ ಕೂಡ ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಾ ಇದೆ ಅಂತ ಕೂಡ ಹೇಳ್ಬೋದು. ನೋಡಿ, ಅಭಿಮಾನ ಪ್ರೀತಿ ಅಂತಕ್ಕಂಥದ್ದನ್ನ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಸಮೀರ್ ಅವರು ಕೂಡ ವಿಷಯದಲ್ಲಿ ಇದನ್ನೇ ನಾನು ಹೇಳೋದು. ಸಮೀರ್ ಅವರು ಕೂಡ ಹಿಂದೆ ಎಲ್ಲ ಎಷ್ಟೆಷ್ಟೆಲ್ಲ ಒಂದು ವಿಡಿಯೋ ಟೆಕ್ನಾಲಜಿಯನ್ನು ಒಂದು ಬೆಳೆಸ್ಕೊಂಡು ಬಂದು ನೋಡಿ, ಅವ್ರು ಯಾವಾಗ 3 ವರ್ಷದಿಂದ ವಿಡಿಯೋ ಮಾಡಿದ್ದಾರೆ, ಯಾವುದೇ ಥರದ ದುಡ್ಡು ಬಂದಿಲ್ಲ, ಯೂಟ್ಯೂಬಿಂದನೂ ಕೂಡ ಬಂದಿಲ್ಲ, ಮಾನಿಟೈಸೇಷನ್ ಕೂಡ ರಿಜೆಕ್ಟ್ ಆಗಿರೋದನ್ನ ಪ್ರೂಫ್ ಸಮೇತ ತೋರಿಸಿದ್ದಾರೆ. ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಮಾನಿಟೈಸೇಷನ್ ಪಾಸಿಟಿವ್ ಆಗುತ್ತೋ, ರಿಜೆಕ್ಟ್ ಆಗುತ್ತೋ, ಇಲ್ಲ ನೆಗೆಟಿವ್ ಬರುತ್ತೋ, ಅದನ್ನೆಲ್ಲ ಏನೇನು ಬಂದಿತ್ತು ಅಂತ ಕೂಡ ಅವ್ರು ಪ್ರೂಫ್ ಎಲ್ಲ ತೋರಿಸಿದ್ರು. ಯಾಕೆಂದರೆ ಯೂಟ್ಯೂಬಿಂದನೂ ಕೂಡ ಅವ್ರು ನೋಡಿ ಯಾವ ದುಡ್ಡು ತೊಗೊಂಡಿಲ್ಲ, ಅವ್ರು ಸ್ವಂತ ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗ್ತಾ ಇದ್ದಾರೋ ಇಲ್ವೋ ಅನ್ನೋದು ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟಲ್ಲಿ ಬೆಂಗಳೂರಲ್ಲಂತೂ ಯಾವುದೋ ಬಾಡಿಗೆ ಮನೇಲಿ ಇದ್ದಾರೆ ಅಂತ ಕೂಡ ಒಂದು ವಿಷಯ ಅಂತೂ ಕೇಳಿ ಬಂತೀಗ. ಅದರಿಂದ ಒಂದು ವಿಡಿಯೋ ಮಾಡಬೇಕಾಗಿ ಬಂತು. ದಯವಿಟ್ಟು ಬಾಡಿಗೆ ಮನೆಯವರಂತೂ ಯಾರಾದರೂ ಓನರ್ ಇದ್ದರೆ ಬಾಡಿಗೆ ಅಂತೂ ದಯವಿಟ್ಟು ಕೊಡಿ. ಯಾಕೆ ಅಂತಂದರೆ ಸುಮ್ಮನೆ ಹೇಳ್ತಾ ಇಲ್ಲ ಈ ವಿಷಯನ. ಅವರು ಕೂಡ ಬದುಕಬೇಕು, ಮುಂದೆ ಅವರು ಕೂಡ ಏನಾದರೂ ಒಂದು ವಿಷಯದಲ್ಲಿ ಬೆಳಿಬೇಕು ಅಂತಕ್ಕಂಥ ಒಂದು ವಿಷಯಕ್ಕೋಸ್ಕರ ಈ ವಿಡಿಯೋ ಮಾಡಿರ್ತಕ್ಕಂಥ ಉದ್ದೇಶ.